ಒಂದು ಪ್ರತಿಯೊಬ್ಬರು ಸಹ ಸಹಾಯ ಮಾಡಿದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮವನ್ನು ಸಹ ನಡೆಯೋದಕ್ಕೆ ಒಂದು ಬರ್ಬೇಕಾಗಿತ್ತು. ಅವರ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮ ಒಂದು ದಿನ ಕರೆದು ಆ, ಒಂದು ನಮ್ಮ ದೇವಿಯ ಆಶೀರ್ವಾದವನ್ನು ಕೊಡಬೇಕಂತ ಮನಸ್ಸಲ್ಲಿದೆ. ಈಗ ನಮ್ಮ ಉಮೇಶ್ ಅವರಿಗೆ ಮತ್ತು ಅವರ ತಂಡಕ್ಕೆ
ಅದೇ ದೇವಸ್ಥಾನ. ಇದು ಹಂಗೆ ಕಟ್ಸಿದ್ದೀರಾ, ಸೇಮ್ ಅಲ್ಲ?
ಬರಗಡೆ ಬನ್ನಿ.
ಇದು ನಿಮ್ಮ ಊರ್ ದೇವ್ರಾ?
ಶತಮಾನಂ ಭವತಿ ಸದಾಷ್ಟಾಷ್ಟೇ ते ಸಮಸ್ತ ಮಂಗಲಾನಿ ಭವಂತು ರೋಜನೋ ರೋಜಮಾನಸ್ಯ
ಧಾನ್ಯಂ ಧನಂ ಪಶುಂ ಭೋಗೇರ್ಧಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ರೋಚನೋ ರೋಚಮಾನಃ ಶೋಭನ ಶೋಭಮಾನಃ ಕಲ್ಯಾಣಃ. ಶ್ರೀಮಲಗಮ್ಮದೇವಿ ಪೂರ್ಣಾನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ಪ್ರಸಾದೇನ ಉತ್ತರೋತ್ತರಾಭಿವೃದ್ಧಿರಸ್ತು.
ಎಲ್ಲೋದ್ರು ಇಕ್ಕಟ್ಟಿಗೆ ಬರ್ತೀವ.
ವಿಜನ್.
ಮೊದಲನೇದಾಗಿ ಹಾರಗದ್ದೆ ಗ್ರಾಮಸ್ಥರಿಗೆ ಎಲ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಚಿಕ್ಕವರು ದೊಡ್ಡವರು ಎಲ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ಶ್ರೀ ಮದಗದಮ್ಮ ಆಗ ಊರ್ ದೇವರು ಅಂದ್ರೆ ಆ, ಗ್ರಾಮ ದೇವತೆ ಅಂತ ಆ ದೇವರು ಇವತ್ತು ನೀವು ಏನೋ ಪ್ರತಿಷ್ಠಾಪನೆ ಮಾಡಿದ್ರ ನಲವತ್ತ ನಲವತ್ತೆಂಟು ದಿನ ಆದ್ಮೇಲೆ ಆ ತಾಯಿಗೆ ಆ, ಮತ್ತೆ ಬಲಿ ಕೊಡೋ ಮುಖಾಂತರ ಪೂಜೆಗಳು ಮಾಡ್ತೀರಾ ಅಂತ ಕೇಳ್ಪಟ್ಟೆ. ಇರೋನು ಬರ್ತಾನೆ, ಇಲ್ದಿರ ಇರೋನು ಬರ್ತಾನೆ, ಕಣ್ಣು ಬರ್ತಾನೆ. ಕಣ್ಣು ಬಂದ್ ಏನ್ ಕೇಳೋದು ದೇವ್ರನ್ನ? ಸ್ವಾಮಿ ಕಳ್ತನ ಮಾಡಿಲ್ಲ ನಾನು ಉಳಿಸು ಅಂತಾನೆ ಕೇಳೋದು ಅವ್ನು. ಹೌದಾ ಇಲ್ಲ? ಆ ಕಾರಣಕ್ಕ ದೇವರು ಎಲ್ರಿಗೂ ಒಂದೇನೆ, ಬಡವನಿಗೂ ಒಂದೇ, ಬಲ್ಲಿಗನಿಗೂ ಒಂದೇ. ಇವಾಗ ಕೆಲವರು ಪೂಜೆ ಇಟ್ಟು ಮಾಡ್ಬೋದು, ಕೆಲವರು ಮನ್ಸಿಂದ ಆ ತಾಯಿನ ಪ್ರಾರ್ಥನೆ ಮಾಡಿದ್ರೆ ಎಲ್ರಿಗೂ ಒಂದೇ ಇರ್ತೈತೆ. ದಯವಿಟ್ಟು ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ, ಎರಡಕ್ಕೂ ವ್ಯತ್ಯಾಸ ಅಂದ್ರೆ ಯಾರಿಗೂ ಅರ್ಥ ಇಲ್ಲ. ಒಬ್ಬಟ್ಟು ತಿನ್ನಕ್ ಮುಂದೆ ಇರ್ತಾರೆ ನಮ್ ಜನ, ಒಗ್ಗಟ್ಟಿಗೆ ಯಾರು ಇರಲ್ಲ ಅಲ್ವಾ? ಕೋಡ್ಕೋಸ್ತೆ ಇದಂತ ಹುಟ್ಟ್ಯಾರ ಮಾವ ಮಾಪ್ಸರಕ್ಕೆ ಅಂತ ಬದುಕ್ಬೇಡ್ರಿ. ಹೆಂಗೆ ಅರ್ಥ ಆಯ್ತಾ? ದಯವಿಟ್ಟು ಎಲ್ರೂ ದೇವ್ರ ಆಶೀರ್ವಾದ ಪಡ್ಕೊಳ್ರಿ. ಆಮೇಲೆ ನಿಮ್ಮೂರಲ್ಲಿ ಹೋದ್ಸಲಿ ನಾನು ಬಂದಾಗ ನಿಮ್ಮೂರು ಹುಡುಗರು ಹೇಳೋರು, ಒಂದ್ ಎರಡ್ ಮೂರ್ ಜೊತೆ ಹಳ್ಳಿ ಕರ್ ಕಟ್ತೀರಿ ನಾವಂತ. ಯಾಕಾಯ್ತಪ್ಪ? ಆರ್ಗದ್ದೆ ಒಳಗ ಆರ್ಗದ್ದೆನಲ್ಲಿ ಕಟ್ತೀನಿ ಅಂತ ಹೇಳಿರೋದು. ಆ ಕಾರಣಕ್ಕ ಒಂದೊಂದ್ ಕರುನಾದ್ರೂ ಕಟ್ಕೊಂಡ್ರೆ ಏನಂತಂದ್ರೆ ನಮ್ಮ ಸಂಸ್ಕೃತಿ, ನಮ್ ತನ, ನಮ್ಮ ಹಿರೀಕರು ಮಾಡಿರೋದು ಉಳ್ಕೊಂಡ್ಲಿ. ಈ ಬಿಸಿಲಿನಲ್ಲಿ ನಾನು ಇರಕ್ಕಾಗ್ತಾ ಇಲ್ಲ, ನೀವು ಕುತ್ಕೊಂಡಿರಕ್ಕಾಗ್ತಾ ಇಲ್ಲ, ಜಾಸ್ತಿ ಮಾತಾಡಕ್ಕಾಗಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.
ಅಣ್ಣ ಜೈ ಅಣ್ಣ, ಜಾಸ್ತಿ ಹಿಂದಕ್ಕೋಬೇಡ ಅಣ್ಣ. ಅಯ್ಯಯ್ಯ, ವಿಜಯಣ್ಣಂಗ್ ಸೇರ್ಸ.
ವರ್ತೂರಣಿಗೆ, ಹಳ್ಳಿಕಾರಿಗೆ, ವರ್ತೂರಣಿಗೆ, ವರ್ತೂರು ಸಂತೋಷ್ ಅಣ್ಣಗೆ.
ಸ್ವಲ್ಪ ಹಿಂದೆ ಬರ್ರಮ್ಮ ಹುಡುಗರು.
ಹಾರಗದ್ದೆ ಗ್ರಾಮಕ್ಕೆ ಏನು ಬಂದಿದ್ರಿ ಅಂತಂದ್ರೆ ಇವತ್ತು ಮದಗದಮ್ಮ ಆ, ಗ್ರಾಮ ದೇವತೆ ಬಹಳ ವಿಜೃಂಭಣೆಯಿಂದ ಇವತ್ತು ಆ, ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಆಗೈತೆ. ನಲವತ್ತೆಂಟು ದಿನ ಆದಮೇಲೆ ದೇವಿಗೆ ಮಾಮೂಲಿ ಗ್ರಾಮ ದೇವತೆಗಳಿಗೆ ಕುರಿ ಮರಿ ಹೊಡೆದು ಪೂಜೆ ಮಾಡೋದು ಉಂಟು, ಅದನ್ನ ಮಾಡ್ತಾರಂತೆ. ಆ, ಸಾಧ್ಯವಾದರೆ ಅವತ್ತು ನಾನು ಬರ್ತೀನಿ.
ಹ್ಮ್
ದೇವಿ ಆಶೀರ್ವಾದ ಎಲ್ರಿಗೂ ಇರಲಿ. ದಯವಿಟ್ಟು ಗ್ರಾಮೀಣ ಬದುಕು, ಗ್ರಾಮೀಣ ಜೀವನ, ಗ್ರಾಮ ದೇವತೆಗಳು, ಗ್ರಾಮದ ಪದ್ಧತಿಗಳನ್ನ ಉಳ್ಸ್ಕೊಂಡು ಹೋಗ್ಬೇಕು. ಯಾಕಂತಂದ್ರೆ ಇದನ್ನ ಯಾರು ಹೇಳ್ಕೊಡಕ್ಕೆ ಬೇರೆಯವ್ರು ಯಾರು ಬರಲ್ಲ. ನಮ್ಮದೇ ಗ್ರಾಮದ ಹಿರೀಕರು ಅವ್ರು ಹೇಳ್ತಾರೆ. ದಯವಿಟ್ಟು ಅದನ್ನ ನಾವು ನಡೆಸ್ಕೊಂಡು ಹೋದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಹೇಳೋದಕ್ಕೆ ಒಂದು ಮಾದರಿ ಆಗಿರುತ್ತೆ. ಮತ್ತೆ ಅದಕ್ಕೊಂದು ಪ್ರತಿಯೊಂದು ದೇವ್ರು ಇಡೋದಕ್ಕೂ ಪ್ರತಿಯೊಂದು ಹಬ್ಬ ಮಾಡೋದಕ್ಕೂ ಒಂದು ವೈಶಿಷ್ಟ್ಯತೆ ಮತ್ತೆ ಅದರದ್ದೇ ಆದಂಥ ಒಂದು ಆ, ಗೌಪ್ಯವಾದ ಕೆಲವೊಂದು ವಿಚಾರಗಳಿರ್ತವೆ. ಅದಕ್ಕೆಲ್ಲ ನಾವು ಹಿರೀಕರನ್ನ ಹಿರೀಕರು ಮಾಡಿರ್ತಕ್ಕಂಥದ್ದನ್ನ ನಾವು ಪಾಲನೆ ಮಾಡಬೇಕು. ಅದೇ ರೀತಿನಲ್ಲಿ ಹಳ್ಳಿಕಾರನು ಅಷ್ಟೇ, ನಿಮ್ಮ ಕೈಯಲ್ಲಾದರೆ ದಯವಿಟ್ಟು ನಾಟಿ ದನ, ನಮ್ಮ ಹಳ್ಳಿಕಾರ್, ನಮ್ಮ ಕರ್ನಾಟಕದೇ ಸ್ಥಳೀಯ ತಳಿ, ಅದನ್ನ ಸಾಕೋದಕ್ಕೆ ದಯವಿಟ್ಟು ಎಲ್ಲರನ್ನೂ ಎಚ್ಚೆತ್ಕೊಳ್ರಿ. ಆ, ಏನಂತಂದ್ರೆ ಎಲ್ಲ ಹೋದ್ಮೇಲೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳೋದಕ್ಕನ ಇರೋವಾಗ್ಲೇನೆ ತಗೊಂಡು ಒಂದ್ಸಲಿ ಒಂದು ರೌಂಡ್ ಹೋಗಿ ಬಂದ್ಬಿಟ್ರೆ ನಮಗೂ ಎಕ್ಸ್ಪೀರಿಯನ್ಸ್ ಆಗೈತೆ ಅಂತ ಒಂದು ಖುಷಿ ಇರುತ್ತೆ.
ಹ್ಮ್.
ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಳ್ಳಿಕಾರ್.
ಜಯ.